Hubballi Dharwad ಮಹಾನಗರ ಪಾಲಿಕೆಯಲ್ಲಿ ಜನನ ಮರಣ ಪ್ರಮಾಣ ಪತ್ರ ಪಡೆಯಲು ಜನರ ಹರಸಾಹಸ. ಸಾಲು ಹಚ್ಚಿ ನಿಂತು ಕಾದು ಕಾದು ಸುಸ್ತಾದ ಜನತೆ. ಅದ್ಯಾಕೋ ಏನೋ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಜನನ ಮರಣ ಪ್ರಮಾಣ ಪತ್ರ ವಿಭಾಗದ ಸಮಸ್ಯೆ ಸದ್ಯಕ್ಕೆ ಪರಿಹಾರವಾಗುವ ಲಕ್ಷಣಗಳು ಕಾಣುತ್ತಿಲ್ಲ. ಜನಸಾಮಾನ್ಯರು ಈ ವಿಭಾಗದಲ್ಲಿ ಒಂದು ದಾಖಲೆ ಪಡೆಯಬೇಕಾದಲ್ಲಿ ಒಂದು ದಿನ ಎಲ್ಲವನ್ನ ಬಿಟ್ಟು ಕಾಯಲೇಬೇಕು. ಅದು ಸಿಕ್ಕರೆ ಶಿವ, ಇಲ್ವಂದ್ರೆ ಹರೋಹರ. ಇಲ್ಲಿರುವ ಸಮಸ್ಯೆಯಿಂದಾಗಿ ಜನರು ಪಾಲಿಕೆಯ ವಿರುದ್ಧ ಈಗ ಹಿಡಿ ಶಾಪ ಹಾಕುತ್ತಿದ್ದಾರೆ. ಹೌದು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಜನನ ಮರಣ ಪ್ರಮಾಣ ಪತ್ರ ವಿಭಾಗ ಹುಬ್ಬಳ್ಳಿ ಪಾಲಿಕೆ ಕಚೇರಿಯಲ್ಲಿ ಅವ್ಯವಸ್ಥೆಯಿಂದಾಗಿ ಜನರು ಹೈರಾಣಾಗಿದ್ದಾರೆ. ಹುಬ್ಬಳ್ಳಿಯ ಜನತೆ ಜನನ ಮರಣ ಪ್ರಮಾಣ ಪತ್ರಗಳಲ್ಲಿ ತಿದ್ದುಪಡಿ ಮತ್ತು ಡಂಪಿಂಗ್ ಸಂಖ್ಯೆ ಪಡೆಯಲು ಸಾಲಾಗಿ ನಿಂತು ಸುಸ್ತಾಗುತ್ತಿದ್ದಾರೆ.
ತಾಯಿದು ಸಿಗಲ್ಲ, ಮಗುದು ಸಿಗಲ್ಲ.
ತಾಯಿ ಡೇ ಮಕ್ಕಳ ಡೇಟ್ ಆಫ್ ಬರ್ತ್ ಸಿಗಂಗಿಲ್ಲ ಇಲ್ಲಿ.
ಬರೀ ಈಗ ಬರೀ ಡೇಟ್ ನಾಳೆ ಬರ್ರಿ ಅನ್ನೋದು, ಹೋದ್ರೆ ಮತ್ತೆ ಎಂಟು ದಿನ ಕಾಯ್ಸೋದು ಬರೀ ಇವಾಗ್ಯಾವ ನೋಡಿ ಇಲ್ಲಿ.
ಹ್ಞೂ, ನಾವು ಎಲ್ಲೇ ಊರಿಂದ ಊರಿಂದ ಬಿಟ್ಟು ಬಂದೇವಿ. ಏನು ಅನ್ನೋದು ಆತ.
ಹೊರತು ಸಮಸ್ಯೆ ಮಾತ್ರ ಸರಿ ಹೋಗುತ್ತಿಲ್ಲ. ಪ್ರಮಾಣ ಪತ್ರ ತಿದ್ದುಪಡಿಗೆ ಅರ್ಜಿ ನೀಡಿದ ಬಳಿಕ ಇಪ್ಪತ್ತೊಂದು ದಿನಗಳಲ್ಲಿ ಸರಿ ಮಾಡಿ ಕೊಡಲಾಗುವುದು ಎಂದು ಆರೋಗ್ಯ ಇಲಾಖೆ ಸಮಯ ನೀಡಿದೆ. ಇದನ್ನ ಮೀರಿ ಅರವತ್ತು ದಿನಗಳು ಕಳೆದರೂ ಸಹ ತಿದ್ದುಪಡಿ ಮಾಡಿ ಪ್ರಮಾಣ ಪತ್ರಗಳನ್ನ ಇಲಾಖೆ ನೀಡುತ್ತಿಲ್ಲ ಎಂದು ವಿಭಾಗದ ಮುಖ್ಯಾಧಿಕಾರಿಯ ವಿರುದ್ಧ ಜನಸಾಮಾನ್ಯರು ಹೇಳಿ ಶಾಪ ಹಾಕುತ್ತಿದ್ದಾರೆ.
ತಿಂಗಳ ಜನವರಿ ಹದಿನೆಂಟನೇ ತಾರೀಕಿಗೆ ಕೊಟ್ಟಿದ್ದೆ ಸರ್. ಅವರು ಅಲ್ಲಿ ಟೌನ್ ಒಳಗೆ ಏನು ಹೇಳಿದ್ರಿ, ಅಲ್ಲಿ ನಾಲ್ಕೈದು ಸತಿ ಅಡ್ಡಾಡ್ಸಿದ್ರಿ ಅಪ್ಲಿಕೇಶನ್ ತೊಗೊಳಕ್ಕೆ. ತೊಗೊಂಡ್ರಿ, ತೊಗೊಂಡಿಂದ ಏನಂದ್ರಿ, ಇಲ್ಲೇ ಇಪ್ಪತ್ತೊಂದು ದಿನ ಬಿಟ್ಟು ಬಾಮ ಅಂದ್ರಿ. ಅಲ್ಲಿ ಹೋದ್ರಿ, ಇಲ್ಲಿ ಕಳ್ಸಿದ್ರಿ. ಟೌನ್ ಹಾಲಿಗೆ ಹೋದ ಹೋಗಿದ್ದೀವಿ ರೀ ಕೇಳಾಕ, ಅದನ್ನು ಕೊಡ್ರಿ ನಮ್ಗೆ ಅರ್ಜಿ, ಇದನ್ನು ಜನನ ಪ್ರಮಾಣ ಪತ್ರ ತಿದ್ದುಪಡಿ ಆಗಿದ್ರೆ ಕೊಡ್ರಿ ಅಂತಂದು ಅವ್ರು ವಾಪಸ್ ಇಲ್ಲಿ ಕಳ್ಸಿದ್ರಿ ಕಾರ್ಪೊರೇಷನಿಗೆ ನಮ್ಗೆ.
ಸ್ವಲ್ಪ ಜೋರು.
ಹಾಂ, ಕಾರ್ಪೊರೇಷನಿಗೆ ಬಂದೀವಿ ರೀ ಸರ್. ಇಲ್ಲಿ ಬಂದಿಂದ ಒಂದು ನಾಲ್ಕು ಐದರಿಂದ ಐದು ಸತಿ ಆತ್ರಿ ಈಗ ಬರಾಕತ್ ಸರ್. ದೂರಿಂದ ಬರ್ತೀವಿ ರೀ. ಅಲ್ಲಿಂದ ಬಂದು ನಮಗಿನ್ನೂ ಆಗೇ ಇಲ್ಲ, ಆಗೇ ಇಲ್ಲ, ಆಗೇ ಇಲ್ಲ, ಆಗೇ ಇಲ್ಲ ಅಂತ ಹಿಂಗೆ ಕಳಿಸ್ತಾರೆ ಸರ್. ನಮ್ಮ ಮೇಲೆ ಏನು ಕಂಪ್ಲೇಂಟ್ ಕೊಡ್ತೀರ ಕೊಡೋಗ್ರಿ ಅಂತಾರೆ. ಇಪ್ಪತ್ತೊಂದು ದಿನ ಅಲ್ರಿ ಸರ್, ಇವತ್ತಿಗೆ ಕರೆಕ್ಟ್ ಮತ್ತೆ ಇಪ್ಪತ್ತು ಒಂದನೇ ತಾರೀಕು ಅಲ್ರಿ ಸರ್, ಎರಡು ತಿಂಗಳು ಸಮೀಪ ರೀ ಈಗಿದ ಅಂತಾರೆ ಸರ್. ಮತ್ತು ಸೋಮವಾರ ಹೇಳ್ತಾರೆ ಅವರು, ಸೋಮವಾರ ಕೊಡೋದೂ ಇಲ್ರಿ ಸರ್ ಅವರು.
ಬರೀ ದಿನ ಹೇಳ್ಕೊಂತ ಹೋಗೋದ್ರಿ.
ಈಗ ಸೊ
ಮೊನ್ನೆ ಇವತ್ತು ಹದಿನೈದು ದಿನದ ಹಿಂದೆ ಬಂದಿದ್ದೆ ರೀ ಹೋದ ಸೋಮವಾರ. ಅವತ್ತು ಹೇಳಿದ್ರೆ ಗುರುವಾರ ಬರ್ರಿ, ಮತ್ತು ಗುರುವಾರಿಂದ ಮತ್ತೆ ಎಂಟು ದಿನ ಬಿಟ್ಟು ಬರ್ರಿ.
ಹಾಂ.
ಬರೀ ಹಿಂಗೆ ದಿನ ಬಿಟ್ಟು ದಿನ ಬಿಟ್ಟು ದಿನ ಬಿಟ್ಟು ಬರ್ಬೇಕ್ರಿ ನಾವು ದೂರ ದೂರಿಂದ.
ಹ್ಞೂ.
ಕೊಡವಲ್ರಿ ಸರ್ ಒಟ್ಟ. ಇದ ಪ್ರಾಬ್ಲಮ್ ರೀ.
ಪ್ರಾಬ್ಲಮ್
ಆಗಿಲ್ಲ ನೋಡ್ರಿ, ನನ್ನ ಮ್ಯಾಲೆ ಕಂಪ್ಲೇಂಟ್ ಕೊಡ್ತೀರಿ ಕೊಡೋಗ್ರಿ ಅಂತಾರೆ. ಹ್ಞೂ, ಹಾಂ, ಸಿಬ್ಬಂದಿ ಹೇಳ್ತಾರೆ.
ಬಂದಿಗಳು. ಹಾಂ.
ಸರಿ ಸರ್, ನಮ್ದು ಹುಡುಗಂದ ಹೆಸರು ಬರೀ ಆಧಾರ್ ಕಾರ್ಡ್ ಒಳಗೆ ನಿಂಗರಾಜ್ ಅಮೃತ್ ಪೂಜಾರ್ ಐತ್ರಿ.
ಹ್ಞೂ.
ಅದು ಇದ್ರೊಳಗೆ ಜನನ ಪ್ರಮಾಣ ಪತ್ರ ಒಳಗೆ ಬರೀ ನಿಂಗರಾಜ್ ಅಷ್ಟೇ ಐತ್ರಿ.
ಹ್ಞೂ.
ಅಲ್ಲೇ ಅಮೃತ್ ಪೂಜಾರ್ ಬರ್ಬೇಕು.
ಸರಿ ಮಾಡಿಕೊಡ್ರಿ.
ಅರ್ಜಿ ಕೊಟ್ಟೇವ್ರಿ, ಎಲ್ಲ ಕೋರ್ಟ್ ಅಪ್ಡೇಟ್ ಮಾಡ್ಸೇನ್ರಿ, ಎಲ್ಲ ಮಾಡಿಸಿ ಕೊಟ್ಟೇವ್ರಿ.
ಹ್ಞೂ.
ಜನತೆಗೆ ಈ ಸಮಸ್ಯೆಗಳ ಬಗ್ಗೆ ಆರೋಗ್ಯ ಇಲಾಖೆ ಅಧಿಕಾರಿಗಳ ಕಣ್ಣಿಗೆ ಕಂಡ್ರು ಕೂಡ ಸುಮ್ಮನಿರೋದು ಏನೋ ಸಂಬಂಧವಿಲ್ಲ ಏನೋ ಹಾಗೆ ಇದ್ದಾರೆ. ನಾವು ಮಕ್ಕಳ ವಿದ್ಯಾಭ್ಯಾಸ ಕಡೆ ಗಮನ ಕೊಡೋದೇ ದಿನ ಬೆಳಗ್ಗೆ ಎದ್ದು ಪಾಲಿಕೆಗೆ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಜನರು ಅಳಲನ್ನ ತೋಡಿಕೊಳ್ಳುತ್ತಿದ್ದಾರೆ. ಈಗಲಾದ್ರೂ ಜನನ ಮರಣ ಪತ್ರ ವಿಭಾಗದ ಪಾಲಿಕೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಈ ಕಡೆ ಗಮನ ಹರಿಸ್ತಾರೋ ಇಲ್ವೋ ಕಾದು ನೋಡ್ಬೇಕಿದೆ. ಕಿರಣ್ ಬಳ್ಳಾರಿ, Hubballi.